ನಾನು ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಎರಡೂವರೆ ವರ್ಷ ಹಿಂದೆ ಸ್ಕ್ರಿಪ್ಟ್ ಸ್ಟಾರ್ಟ್ ಮಾಡಿದಾಗ ಈ ದೇವಸ್ಥಾನದಿಂದನೇ ಸ್ಟಾರ್ಟ್ ಮಾಡಿದ್ದು. ಆಂಜನೇಯ ಭಕ್ತ ನಂಬ್ತೀನಿ. ಸೊ ಸ್ಟಾರ್ಟ್ ಮಾಡಿ ಇವತ್ತು ಸಕ್ಸಸ್ಫುಲ್ ಆಗಿ ಫಿನಿಶ್ ಮಾಡಿ ಸಿನಿಮಾದ ಕಾರ್ಯಕ್ರಮ ಮುಂದೆ ಸ್ಟಾರ್ಟ್ ಮಾಡ್ತೀವಿ ಪ್ರಮೋಷನ್. ಅದಕ್ಕೋಸ್ಕರ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದು. ಆ್ಯಂಡ್ ಕ್ಯಾಸೆಟ್ದು ಗುರುಣ್ಣ ಯಾವಾಗಲೂ ಹೇಳೋರು ಹಳೆ ಕಾಲದಲ್ಲಿ ಅವ್ರದ್ದು ಎಷ್ಟು ಕ್ಯಾಸೆಟ್ ಸೆಲ್ ಔಟ್ ಆಗೋದು ಅಂತ. ಸೊ ಆ ಕಾರಣಕ್ಕೋಸ್ಕರ ಆ ನಾಸ್ಟಾಲ್ಜಿಯಾ ಕ್ರಿಯೇಟ್ ಆಗಲಿ ಅಂದ್ಬಿಟ್ಟು ಈ ಕ್ಯಾಸೆಟ್ ಪ್ರಮೋಷನ್ ಐಡಿಯಾ ಪ್ಲಾನ್ ಮಾಡಿದ್ದು ನಾವು.
ಹೇಗೆ ಕಸ್ಟಮೈಸ್ ಮಾಡ್ಸಿದ್ದ? Because ಈಗ ಎಲ್ಲೂ ಸಿಗೋದಿಲ್ಲ.
ಹೌದು, ತುಂಬ ಹುಡುಕಾಟ ಮಾಡಿದ್ವಿ. ಯಾಕಂದ್ರೆ ಇವಾಗ ಕ್ಯಾಸೆಟು ಸಿಗ್ತಾ ಇಲ್ಲ, ರೆಕಾರ್ಡ್ ಮಾಡೋರು ಸಿಗ್ತಾ ಇಲ್ಲ. ಸೊ ಕಷ್ಟಪಟ್ಟು ಮಾಡಿದ್ದೀವಿ ಆ್ಯಂಡ್ it's worth it ಅನ್ಸುತ್ತೆ. ಆ್ಯಂಡ್ ಡೆಫಿನೆಟ್ಲಿ ಈ ಸಾಂಗು ಕೂಡ ಅಷ್ಟೇ ಚೆನ್ನಾಗಿ ಮೂಡ್ ಬಂದಿದೆ. ವಿಜಯ್ ತಾರಸ್ ಮತ್ತು ಸುನಿಧಿ ಅವರು ಹಾಡಿದ್ದಾರೆ. ನೀವೆಲ್ಲರೂ ಖಂಡಿತವಾಗ್ಲೂ ಇಷ್ಟಪಡ್ತೀರಾ ಅಂತ ನನಗೆ ಅಶೂರೆನ್ಸ್ ಇದೆ.
ಇದು ನಿಮ್ಮ ಇಬ್ರು ಹುಡುಗಿರ್ ಜೊತೆ ಬರುತ್ತಾ, ಅದರ್ವೈಸ್ ಯಾರಾದ್ರೂ ಒಬ್ರು ಜೊತೆನಾ, ಹೇಗೆ ಅಂತ?
ಇಬ್ರು ಇಬ್ರು ಜೊತೆ ಬರುತ್ತೆ.
ಓಕೆ, then ಇದು ಫುಲ್ ಮೀಲ್ಸ್ ಅಂತ ಇಟ್ಟಿದ್ದೀರಾ ಟೈಟಲ್ಲು, ಬಟ್ ಯಾವ ಮೀಲ್ ಅಂತ ಇಟ್ಟಿಲ್ಲ. Non veg meals, veg meals ಅಂತ ಯಾವ ಮೀಲ್ಸ್ ಅಂತ ಹೇಳಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ.
ಇದು ಇದು ಫುಲ್ ಮೀಲ್ಸ್ ಅಂತ ಸಿನಿಮಾ ಟೈಟಲು, ಬಟ್ ಇದು ಭಾವನೆಗಳ meals, emotion of full meals. ನೀವೆಲ್ಲರೂ ನೋಡಿದಾಗ ಖಂಡಿತವಾಗ್ಲೂ ಕನೆಕ್ಟ್ ಆಗ್ತೀರಾ ಅಂತ ನನಗೆ ನಂಬಿಕೆ ಇದೆ. ನನ್ನ ಮೊದಲನೇ ಸೋಲೋ ಪ್ರೊಡಕ್ಷನ್ ಇದು. ಹಿಂದೆ ಮಾಡಿದಂಥ ಎರಡು ಚಿತ್ರಗಳು ಕೋ ಪ್ರೊಡ್ಯೂಸ್ ಮಾಡಿದ್ದೆ. And last cinema family pack Appu sir ಜೊತೆ ಪ್ರೊಡ್ಯೂಸ್ ಮಾಡಾದ್ಮೇಲೆ ನನಗೆ ಧೈರ್ಯ ಬಂತು, ಅವರು ಧೈರ್ಯ ತುಂಬಿದ್ರು. ಸೊ ಇವಾಗ ಈ ಪ್ರೊಡಕ್ಷನ್ ನಂದು ಫಸ್ಟ್ ಸೋಲೋ ಪ್ರೊಡ್ಯೂಸರ್ ಆಗಿ ಮಾಡಿದ್ದೀನಿ.
ಯಾಕೆ ನಿಮ್ ಸಿನಿಮಾಗಳದೆಲ್ಲ ಫುಡ್ ಫುಡ್ ಐಟಮ್ಸ್ ಮೇಲೆನೆ ಇಡ್ತೀರಾ? ಫ್ಯಾಮಿಲಿ ಪ್ಯಾಕ್ ಅಂತಂದ್ರೆ ಅದು, ಮತ್ತೆ ಫುಲ್ ಮೀಲ್ಸ್ ಯಾಕೆ? ತಿನ್ನೋದಂದ್ರೆ ಅಂದ್ರೆ ಫುಡ್ ಅಂದ್ರೆ ಅಷ್ಟು ಇಷ್ಟನಾ ನಿಮ್ಗೆ, ಹೇಗೆ ಅಂತ?
ಎಲ್ಲರಿಗೂ ಫುಡ್ ಅಂದ್ರೆ ಇಷ್ಟಾನೇ.
ಬಿಸ್ನೆಸ್ ಇದೆಯಲ್ಲ, ಬಿಸ್ನೆಸ್ ಇದೆಯಲ್ಲ ಅದಕ್ಕೆ.
ನನ್ನ business food business and I yeah and I think connect ಆಗುತ್ತೆ ಎಲ್ಲರಿಗೂ.
food business ಏನಾ?
ಸೊ ಎಲ್ಲರೂ ಫುಡಿನೇ ಒಂದು ರೀತಿ, ಎಲ್ಲರಿಗೂ ಏನಾದರೂ ಒಂದು ಫೇವ್ರೆಟ್ ಇದ್ದೇ ಇರುತ್ತೆ. ಬಟ್ ನಮ್ಮ ಸಿನಿಮಾದಲ್ಲಿ ಭಾವನೆಗಳು ಫುಲ್ ಮೀಲ್ಸ್ ಆಗಿ ಮೂಡ್ ಬರುತ್ತೆ. ಸೊ ಅದಕ್ಕೋಸ್ಕರ ಫುಲ್ ಮೀಲ್ಸ್.
ಇಬ್ರು ಏನಾದ್ರು ಹೇಳ್ಕೊಟ್ರಾ ಅಡುಗೆ ಮಾಡೋದು ಹೇಗೆ?
ಇಲ್ಲ, ಮುಂದಿನ ದಿನಗಳಲ್ಲಿ ನಮ್ಮ ಇಂಟರ್ವ್ಯೂ ಪ್ಲಾನ್ ಮಾಡಿದೀವಿ. ಅದರಲ್ಲಿ ಏನು ಪ್ಲಾನ್ ಮಾಡಿದೀವಿ ಅಂದ್ರೆ ಇವರಿಬ್ರು ಒಂದೊಂದು ಡಿಶ್ನ ನನಗೆ ಹೇಳ್ಕೊಡ್ತಾರೆ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಸೊ ಆವಾಗ ಇವೆಂಚುಲಿ ಯಾರು ಚೆನ್ನಾಗಿ ಮಾಡ್ತಾರೆ ಅವ್ರಿಗೊಂದು ಐವತ್ತು ಸಾವಿರ ಗಿಫ್ಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಓ, ಇದು ಇದು ಸರ್ಪ್ರೈಸ್ ನಮ್ಗೆ.
ಬಟ್ ಬಟ್ ಆ ಗಿಫ್ಟ್ನ ಕೊಡೋದು ಯಾರು ಹೀರೋಯಿನ್ ಗೆಲ್ತಾರೆ, I mean ಯಾರು ಹೀರೋಯಿನ್ ಸೋಲ್ತಾರೆ ಹೀರೋಯಿನ್ ಕೊಡೋದು, ನಾನಲ್ಲ.
ಓ,
ಇಲ್ಲ, ಯಾಕಂದ್ರೆ ಅಲ್ಲಿ ಉಪ್ಪು ಖಾರ ಹುಳಿ ಎಲ್ಲ ಇರುತ್ತೆ. ನೀವು ನೋಡಿದ್ರೆ ಭಾವನೆಗಳು ಭಾವನೆಗಳು ಅಂತಾನೆ ಹೇಳ್ತಿದ್ರೆ, ಭಾವನೆ ಎಮೋಷನಲ್ ಇದ್ ಬಿಟ್ಬಿಟ್ಟು ಬೇರೆ ಏನ್ ಎಲಿಮೆಂಟ್ಸ್ ಇರುತ್ತೆ?
ಸಿನಿಮಾ ಅಲ್ಲ, ಇಬ್ರು ಸುಂದರವಾಗಿರೋಂಥ ಹೀರೋಯಿನ್ಸ್ ಇದ್ದಾರೆ, ಇಬ್ರು ಹೀರೋಸ್ ಇದ್ದಾರೆ, ನಾನು ಮತ್ತೆ ಸೂರಜ್ ಅವರು.
ಹಾ,
ಸೊ ನಾನು ಸೂರಜ್ ಅವರು ನಂದು ಫಸ್ಟ್ ಸಿನಿಮಾ ಟೂ ತೌಸಂಡ್ ಟೆನ್ ಅಲ್ಲಿ ಪೆರೋಲ್ ಅಂತ ಮಾಡಿದ್ದು. ಆ ಸಿನಿಮಾದಲ್ಲಿ ನಾನು ಡೆಬ್ಯೂ ಆದಾಗ ಅವರು ಹೀರೋ ಆಗಿದ್ರು. ಸೊ ಈ ಕ್ಯಾರೆಕ್ಟರ್ಗೆ ಅವ್ರು ತುಂಬಾ ಮ್ಯಾಚ್ ಆಗ್ತಾರೆ ಅನ್ಸೋರು. ಅದಕ್ಕೋಸ್ಕರ ನಾನು ರೀಚ್ ಔಟ್ ಆದೆ ಸೂರಜ್ ಅವ್ರಿಗೆ.
ದಯವಿಟ್ಟು ಕೇಳಿ ಕತೆ ಅಂತ. ಕತೆ ಕೇಳಿದ್ಮೇಲೆ he didn't have any questions. ತುಂಬ ಸಪೋರ್ಟಿವ್ ಆಗಿದ್ದಾರೆ. ಆ್ಯಂಡ್ ಈ ಸಿನಿಮಾಲಿ ಗುರುಅಣ್ಣ ಗುರುಅಣ್ಣನೂ ಅಷ್ಟೇ, ನನ್ನ ಹದಿನೈದು ಹದಿನಾರು ವರ್ಷದ ರಿಲೇಷನ್ಶಿಪ್. ಆ್ಯಂಡ್ ಇದು ನನ್ನ ಗುರುಅಣ್ಣನ ಜೊತೆ ಎರಡನೇ ಸಿನಿಮಾ. ಅವ್ರ ಜೊತೆ ಲಾಸ್ಟ್ ಟೈಮ್ ಫ್ಯಾಮಿಲಿ ಪ್ಯಾಕ್ ಮಾಡಿದ್ವಿ, ಇದರಲ್ಲಿ ಫುಲ್ ಮೀಲ್ಸಲ್ಲಿ ಎರಡನೇ ಸಲ ಕೊಲಾಬ್ರೇಟ್ ಮಾಡಿದ್ವಿ. ಅದ್ಭುತವಾದಂಥ ಮ್ಯೂಸಿಕ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಒಂದು ಸಿಕ್ಸ್ ಟು ಏಯ್ಟ್ ಮಂತ್ಸ್ ಸಿನಿಮಾಗೆ ಟೈಮ್ ಕೊಟ್ಟು, ಸಿನಿಮಾ ಆರ್ ಆರ್ ಇರ್ಬೋದು, ಸಾಂಗ್ಸ್ಗೆ ಅಷ್ಟು ಟೈಮ್ ಕೊಟ್ಟು ವರ್ಕ್ ಮಾಡಿದ್ದಾರೆ. So yeah.